ಹಸಿದವರಿಗೆ ಅನ್ನ ಅಂತೇಳಿ ಯಾರು ಕೂಲಿ ಕಾರ್ಮಿಕರು, ಆಟೋದವರು ಯಾರೇ ಆಗಿರ್ಬೋದು, ನಮಗೆ ಹೊಟ್ಟೆ ಹಸಿದವ್ರಿಗೂ ಒಂದೇ ಸಲ ಹಸುವಾಗೋದು. ಮೂವತ್ತು ರೂಪಾಯಿಲಿ ಹೊಟ್ಟೆ ತುಂಬ ಊಟ ಕೊಡಬೇಕು ಅಂತಕ್ಕಂಥದ್ದು ನಾವೇ ಮನೇಲಿ ಮಾಡಿರೋ ಊಟ. ಕೇವಲ ಒಂದು ಒಂದೂವರೆ ಅವರಲ್ಲಿ ಮುನ್ನೂರರಿಂದ ನಾನ್ನೂರು ಜನ ಊಟ ಮಾಡ್ತಾರೆ.
ನಮ್ಮಂಥ ಬಡವರು ಇಲ್ಲಿ ಬಂದು ತಿನ್ಬೋದು ಸರ್. ಮುದ್ದೆ, ಅನ್ನ, ಸಾಂಬಾರು, ಉಪ್ಪಿನಕಾಯಿ ಅದು ಮೂವತ್ತು ರೂಪಾಯಿ. ಹಾಂ, ಹೊಟ್ಟೆ ತುಂಬ ಊಟ.
ಹಸಿದವರ ಅಕ್ಷಯ ಪಾತ್ರೆ, ಬಡವರ ಬಾದಾಮಿ ಅಂತ ಏನು ನಾವು ಕರಿತೀವಿ, ಆ ನಿಟ್ಟಿನಲ್ಲಿ ಜನಕ್ಕೆ ಕಡಿಮೆ ದುಡ್ಡಲ್ಲಿ ಹೆಚ್ಚು ಸ್ವಾದಿಷ್ಟವಾಗಿರ್ತಕ್ಕಂಥ, ಆರೋಗ್ಯಕರವಾಗಿರ್ತಕ್ಕಂಥ ಮತ್ತು ಯಾವುದೇ ರೀತಿಯ ಅಜಿನೋಮೋಟೋ ಆಗಲಿ, ಅಂದರೆ ಫುಡ್ಡು ಟೇಸ್ಟಿಂಗ್ ಪೌಡರ್ ಆಗಲಿ ಬಳಸದೆ ಜನಸಾಮಾನ್ಯರ ಅಕ್ಷಯ ಪಾತ್ರೆಯಾಗಿ ಈ ಹೋಟೆಲ್ಲು ಕರ್ನಾಟಕ ರಕ್ಷಣಾ ವೇದಿಕೆ, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆಯ ಈ ಹೋಟೆಲ್ಲು ದೊಡ್ಡಬಳ್ಳಾಪುರದಲ್ಲೇ ಬಡವರ ಬಾದಾಮಿ ಅಥವಾ ಬಡವರ ಹೋಟೆಲ್ ಅಂತೇಳಿ ಖ್ಯಾತಿಯಾಗಿರ್ತಕ್ಕಂಥದ್ದು. ಇಲ್ಲಿ ಒಂದು ಮುದ್ದೆ ಅಥವಾ ಚಪಾತಿ, ಹಾಗೇನೆ ಉಪ್ಪಿನಕಾಯಿ, ಅನ್ನ ಸಾಂಬಾರು, ಮಜ್ಜಿಗೆ ಸಿಗ್ತಕ್ಕಂಥ ಹೋಟೆಲ್ಲು. ಚಂದ್ರು ಅವರು ಕನ್ನಡಿಗರ ರಕ್ಷಣಾ ವೇದಿಕೆ ಅಂತೇಳಿ ಸಂಘಟನೆ ಮಾಡಿಕೊಂಡು ಸುಮಾರು ಹದಿನೈದು ವರ್ಷಗಳಿಂದ ಜನಪರ ಕೆಲಸ, ಕನ್ನಡದ ನೆಲ, ಜಲ, ಭಾಷೆ, ಇತಿಹಾಸ ಈ ರೀತಿ ಕೆಲಸ ಮಾಡ್ಕೊಂಡು ಬಂದಿರತಕ್ಕಂಥವ್ರು. ಅವರು ತಮ್ಮ ಬಾಲ್ಯದಲ್ಲಿ ನಾವು ಅಥವಾ ತಾವು ಏನು ಕಷ್ಟಪಟ್ಟಿದ್ದೀವಿ, ಅನ್ನಕ್ಕೆ ಹಸ್ಕೊಂಡಿದ್ವಿ, ಪರದಾಡಿದ್ವಿ, ಊಟ ಇಲ್ಲದೆ ತುಂಬಾ ಒದ್ದಾಡಿದೀವಿ, ನಮ್ಗೇನಾದ್ರೂ ಎಲ್ಲಾ ರೀತಿಯ ಸಕಲ ಸೌಲಭ್ಯಗಳಿದ್ರೆ ನಾನು ಚೆನ್ನಾಗಿ ಓದಿ ಒಳ್ಳೆ ವಿದ್ಯಾವಂತ ಆಗ್ತಾ ಇದ್ದೆ, ಆದ್ರೆ ಮನೆಯ ಬಡತನ, ಅದರಿಂದ ನಾವು ಪಟ್ಟ ಕಷ್ಟ ಜನಸಾಮಾನ್ಯರಿಗೆ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಏನು ಇಂದಿರಾ ಕ್ಯಾಂಟೀನು ಹತ್ತು ರೂಪಾಯಿ ಊಟ ಕೊಡ್ತಾ ಇದೆ, ಆದ್ರೂ ಸಹ ಸರ್ಕಾರ ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ಕೊಡುತ್ತೆ. ಈಗ ಅವರ ತಿಂಡಿಯ ಮೆನು ನೋಡೋದಾದ್ರೆ ಒಂದು ಪಲ್ಯ, ಹಾಗೇನೆ ರಾಗಿ ಮುದ್ದೆ, ರಾಗಿ ಮುದ್ದೆನೂ ತೋರಿಸುವಂತ ಕೆಲಸ ಆಗ್ಲಿ. ಇನ್ನು ನೋಡಿ ಇಲ್ಲಿ ರಾಗಿ ಮುದ್ದೆ ಇದೆ, ಒಳ್ಳೆ ಬಯಲುಸೀಮೆಯ ರಾಗಿ ಮುದ್ದೆ, ಹಾಗೇನೆ ಅನ್ನ ಮತ್ತು ಸಾಂಬಾರ್, ಜೊತೆಗೆ ಚಪಾತಿ ಮತ್ತು ಮಸಾಲ ಮಜ್ಜಿಗೆ. ಈ ಮಸಾಲ ಮಜ್ಜಿಗೆ ವಿಶೇಷತೆ ಏನಂದ್ರೆ ಈ ಶುಂಠಿ ಆಮೇಲೆ ಕಾಳುಮೆಣಸು ಎಲ್ಲವನ್ನ ಹದವಾಗಿ, ಹಿತವಾಗಿ, ಮಿತವಾಗಿ ಬಳಸಿ ಮಾಡಿರ್ತಕ್ಕಂಥದ್ದು. ಸಹಜವಾಗಿ ಇಲ್ಲಿ ಮೂವತ್ತು ರೂಪಾಯಿ ಊಟಕ್ಕೆ ಕೂಲಿ ಕಾರ್ಮಿಕರು, ಈ ಏನು food delivery boys, auto drivers, ಜನಸಾಮಾನ್ಯರು ಮೂವತ್ತು ರೂಪಾಯಿಗೆ ಒಳ್ಳೆ ಸ್ವಾದಿಷ್ಟಕರವಾದ ಊಟವನ್ನ ಕೊಡ್ಲಿಕ್ಕೆ ಚಂದ್ರು ಅವರು ಏನು ಒದ್ದಾಡ್ತಾ ಇದ್ದಾರೆ, ಪರದಾಡ್ತಾ ಇದ್ದಾರೆ. ಜೊತೆಗೆ ಅಲ್ಲಿ ಇಲ್ಲಿ ದಾನ ತಗೊಂಡು ಜನಕ್ಕೆ ಅನ್ನ ಹಾಕ್ತಕ್ಕಂಥ ಒಂದು ಸಾರ್ಥಕ ಕೆಲಸ ಮಾಡ್ತಾ ಇದ್ದಾರೆ. ಆ ರೂವಾರಿ ಚಂದ್ರು ಅವ್ರನ್ನ ಮಾತನಾಡಿಸ್ತಕ್ಕಂಥ ಪ್ರಯತ್ನ ಪಡ್ತೀನಿ. ನೋಡಿ, ಈ ಬ್ಯುಸಿ ಟೈಮಲ್ಲಿ ನಾವು ಅವ್ರನ್ನ ಮಾತಾಡಿಸ್ಬಾರ್ದು, ಆದ್ರೂ ಮಾತಾಡ್ಸುವಂತ ಪ್ರಯತ್ನ. ಸಾಹೇಬ್ರೆ ಈ ಹೋಟ್ಲ್ ಮಾಡಬೇಕು ಅಂತ ಉದ್ದೇಶ ಹೇಗಾಯ್ತು? ಈ ಕನಸು ಹೇಗೆ ನನಸಾಗ್ತಾ ಇದೆ?
ಸರ್, ನಮ್ಮದು ಹಸಿದವರಿಗೆ ಅನ್ನ ಅಂತ ಕಾನ್ಸೆಪ್ಟು. ಯಾಕೆ ಅಂತಂದರೆ ನಮ್ಮಲ್ಲಿ ನಾವು ಭಾಳ ಕಷ್ಟಪಟ್ಟು ಇವತ್ತು ಒಂದು ಟೀ ಅಂಗಡಿ ಇಟ್ಕೊಂಡು ನಮ್ಮ ಹೊಟ್ಟೆ ಇದು ಮಾಡ್ತಾ ಇದ್ದೀನಿ. ಆ ದೇವತೆಯಿಂದ ಇವತ್ತು ಅನುಕೂಲವಾಗಿ ಒಬ್ಬ ಮಗಳು ಡಾಕ್ಟ್ರು, ಒಬ್ಬ ಮಗಳು ಇಂಜಿನಿಯರ್ ಆಗಿದ್ದಾರೆ. ಹಾಗಾಗಿ ಈ ಸಮಾಜಕ್ಕೆ ನಾವೇನಾದ್ರು ಕೊಡುಗೆ ಕೊಡಬೇಕು ಅಂತ ಯೋಚನೆ ಮಾಡಿದಂಥ ಸಂದರ್ಭದಲ್ಲಿ ಕೇವಲ ನಾಡು ನುಡಿ ಜಲ ಭಾಷೆಗೆ ಎಲ್ಲರೂ ಮಾಡ್ತೀವಿ. ಅಷ್ಟಕ್ಕೆ ಆಗ್ಬಾರ್ದು ಹಸಿದವರಿಗೆ ಅನ್ನ ಅಂತೇಳಿ ಯಾರು ಕೂಲಿ ಕಾರ್ಮಿಕರು, ಆಟೋದವರು ಯಾರೇ ಆಗಿರ್ಬೋದು, ನಮಗೆ ಹೊಟ್ಟೆ ಹಸಿದವ್ರಿಗೂ ಒಂದೇ ಸಲ ಹಸುವಾಗೋದು. ಮೂವತ್ತು ರೂಪಾಯಿಲಿ ಹೊಟ್ಟೆ ತುಂಬ ಊಟ ಕೊಡಬೇಕು ಅಂತಕ್ಕಂಥದ್ದು ನಾವೇ ಮನೇಲಿ ಮಾಡಿರೋ ಊಟ. ಯಾವುದೇ ರೀತಿ ಎಲ್ಲ ಫುಡ್ ಇನ್ಸ್ಪೆಕ್ಟರ್ ಎಲ್ಲ ಬಂದು ಇದು ಮಾಡ್ಕೊಂಡು ಹೋಗಿದ್ದಾರೆ. ಕೇವಲ ಒಂದು ಒಂದೂವರೆ ಅವರಲ್ಲಿ ಮುನ್ನೂರರಿಂದ ನಾನ್ನೂರು ಜನ ಊಟ ಮಾಡ್ತಾರೆ. ಅದು ಐವತ್ತಿಂದ ಅರವತ್ತು ಜನ ದುಡ್ಡು ಕೊಡದೆ ಹೋಗೋಂಥವ್ರು ಇಲ್ಲ ಅಂತವ್ರು ಒಂದು ಐವತ್ತರವತ್ತು ಜನ ಇದ್ದಾರೆ. ಆದರೂ ಮಾಡ್ಕೊಂಡು ಹೋಗ್ತಾ ಇದೀವಿ. ಎಲ್ಲ ನಾವು ಮಿಕ್ಕಿರೋ ನಷ್ಟವನ್ನು ನಾವು ಕಾರ್ಯಕರ್ತರೆಲ್ಲ ಸೇರ್ಕೊಂಡು ಭರಿಸ್ತೀವಿ.
ಓಕೆ, ಈಗ ಈ ಸಹಜವಾಗಿ ಸಹಜವಾಗಿ ಈಗ ಅಕ್ಕಿಗಾಗ್ಲಿ ತರಕಾರಿಗಾಗ್ಲಿ ಧನ ಸಹಾಯ ಮಾಡಂತ ಸಹೃದಯರು ಇದ್ದ ಇದ್ದಾರಾ?
ದೊಡ್ಡಬಳ್ಳಾಪುರ ತಾಲೂಕಿಂದ ಬಹುತೇಕ ಯಾರೂ ಮಾಡಿಲ್ಲ. ದೇವನಹಳ್ಳಿ ತಾಲೂಕಲ್ಲಿ ಜಗದೀಶ್ ಅಂತೇಳಿ ಸರಿಸುಮಾರು ಒಂದೂವರೆ ವರ್ಷದಿಂದ ನಮಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಅಲ್ಲಿಂದ ಸಾಕಷ್ಟು ಸಹಾಯ ಪಡೀತಾ ಇದ್ದಾರೆ. ಅಲ್ಲಿನ ಬೂದಿ ಬೂದಿಗೆ ಗ್ರಾಮ ಅಂತ ಇದೆ, ಬೂದಿಹಾಳ್ ಅಂತ, ಬೂದಿಹಾಳ್ ಜಗದೀಶ್ ಅಂತೇಳಿ ಅವರು ಅವ್ರ ತಂಡ ಅಲ್ಲಿ ಅವರೆಲ್ಲ ಸೇರಿ ಸಾಕಷ್ಟು ನಮಗೆ ಸಹಾಯ ಮಾಡ್ತಾ ಇದ್ದಾರೆ.
ಇದು ಇವ್ರು ಮಾತಾದ್ರೆ ಇನ್ನು ಜನಸಾಮಾನ್ಯರು ಮಾತಾಡ್ಸೋಂಥ ಪ್ರಯತ್ನ. ಸಾಹೇಬ್ರೆ, ಮಾತಾಡ್ತೀರಾ? ಊಟ ಹೇಗಿದೆ? ಅಚ್ಚಾ ಹೇ.
ಅಚ್ಚಾ.
ಓಕೆ, ನೋಡಿ ಇವರು ಉತ್ತರ ಕನ್ನಡ ಉತ್ತರ ಭಾರತ ಮೂಲದವರು. ಅಣ್ಣ, ಹೇಗಿದೆ ಊಟ?
ಸೂಪರ್ ಇದೆ, ಸೂಪರ್.
ಓಕೆ, ನೀವೇನ್ ಕೆಲಸ ಮಾಡ್ತೀರಿ?
ಗ್ಯಾರ ಕೆಲಸ
ಓಕೆ, ಹೊಟ್ಟೆ ತುಂಬಾ ಊಟ ಸಿಗುತ್ತಾ?
Hundred percent super.
Okay okay, ಇಲ್ಲೊಬ್ಬ ದೊಡ್ಡವರಿದ್ದಾರೆ, ಮಾತಾಡ್ಸೋಣ.
ಚೆನ್ನಾಗಿದೆ ಸರ್, ಊಟ ಚೆನ್ನಾಗಿದೆ.
ಹಾ, ಓಕೆ, ಏನೇನು ಕೊಟ್ಟಿದ್ದಾರೆ ಊಟಕ್ಕೆ?
ಮುದ್ದೆ, ಅನ್ನ, ಉಪ್ಪಿನಕಾಯಿ, ಮಜ್ಜಿಗೆ ಎಲ್ಲ ಕೊಡ್ತಾರೆ, ಚೆನ್ನಾಗಿದೆ.
ಹ್ಮ್ ಹ್ಮ್ ಚೆನ್ನಾಗಿದೆ. ಇಲ್ಲೊಬ್ಬ ಆಟೋ ಡ್ರೈವರ್ ಸಹಾಯ, ನಮ್ಮ ಆಟೋ ಡ್ರೈವರ್ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಹೇಗಿದೆ ಊಟ?
ಊಟ ಚೆನ್ನಾಗಿದೆ ಸರ್.
ಓಕೆ, ತಿನ್ಬೋದಾ?
ಹ್ಞೂ ಸರ್, ತಿನ್ಬೋದು ಸರ್.
ಓಕೆ,
ನಮ್ಮಂಥ ಬಡವರು ಬಂದು ತಿನ್ಬೋದು ಸರ್.
ಹ್ಮ್ ಹ್ಮ್ ಮೂವತ್ತು ರೂಪಾಯಿ.
ಹೊಟ್ಟೆ ತುಂಬ ಊಟ. ಇದು ಇಪ್ಪತ್ತು ರೂಪಾಯಿ ಊಟ, ಅನ್ನ ಸಾಂಬಾರು ಇದು ಇಪ್ಪತ್ತು ರೂಪಾಯಿ.
ಹ್ಮ್
ಮುದ್ದೆ ಅನ್ನ ಸಾಂಬಾರು ಉಪ್ಪಿನಕಾಯಿ ಅದು ಮೂವತ್ತು ರೂಪಾಯಿ.
ಓಕೆ,
ಬರೀ ಅನ್ನ ಸಾಂಬಾರು ತೊಗೊಂಡಿದ್ದೀನಿ ಇಪ್ಪತ್ತು ರೂಪಾಯಿ.
ಇಪ್ಪತ್ತು ರೂಪಾಯಿ.
ಹಾಂ, ಟೂ ಟೈಮ್ ಟೂ ಟೈಮ್ಸ್ ಹಾಕ್ತಾರೆ.
ಹ್ಮ್
ಅನ್ನಕ್ಕೊಂದು ಸಾರಿ ಹಾಕ್ತಾರೆ, ಸ ಮಜ್ಜಿಗೆಗೆ ಒಂದು ಸಾರಿ ಹಾಕ್ತಾರೆ.
ಹೊಟ್ಟೆ ತುಂಬ ಊಟ.
ಹಾಂ, ಹೊಟ್ಟೆ ತುಂಬ ಊಟ.
ಓಕೆ ಓಕೆ ಓಕೆ, ಇದು ಆಟೋ ಡ್ರೈವರ್ ಮಾತು. ನಾವು ಹೇಳ್ಕೊಟ್ಟಿದ್ದಲ್ಲ ಅಥವಾ ಅವ್ರೇನೋ ಎಕ್ಸ್ಪರ್ಟ್ ಆಗಿ ಚೆನ್ನಾಗಿ ಮಾತಾಡೋಂಥವ್ರು ಅಲ್ಲ. ಸಹಜವಾಗಿ ಅಂದ್ರೆ ಇಪ್ಪತ್ತು ರೂಪಾಯಿಗೆ ಅನ್ನ ಸಾಂಬಾರು, ಮಜ್ಜಿಗೆ ಅಂದ್ರೆ ರಸಮು ಕೊಡ್ತಾರೆ, ಮಜ್ಜಿಗೆ ಕೊಡ್ತಾರೆ, ಎರಡು ಸಲ ಅನ್ನ ಹಾಕ್ತಾರೆ, ಹೊಟ್ಟೆ ತುಂಬ ತಿನ್ಬೋದು ಇಪ್ಪತ್ತು ರೂಪಾಯಿಗೆ. ಮತ್ತೆ ಮುದ್ದೆ ಅಥವಾ ಚಪಾತಿ ಪಲ್ಯ ಬೇಕು ಅಂದ್ರೆ ಮೂವತ್ತು ರೂಪಾಯಿ. ತಮ್ಮ ಸ್ವಯಂ ಸೇವಕರ ಸಂಘ ಅಂದ್ರೆ ತಂಡ ಕಟ್ಕೊಂಡು ಮನೆಯಲ್ಲಿ ಅಡಿಗೆ ಮಾಡಿ ಅದನ್ನ ಸುಮಾರು ಒಂದು ಮಧ್ಯಾಹ್ನ ಒಂದು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಎರಡು ಎರಡೂವರೆಗೆ ಮುಗಿಸ್ಬಿಡ್ತಾರೆ. ಮುನ್ನೂರಕ್ಕೂ ಹೆಚ್ಚು ಊಟಗಳು ಇಲ್ಲಿ ಖಾಲಿ ಆಗ್ತಕ್ಕಂಥದ್ದು. ಒಳ್ಳೆ ಸಾರ್ಥಕ ಕೆಲಸ ಮಾಡ್ತಾ ಇದ್ದಾರೆ. ಅನ್ನ ದೇವರ ಮುಂದೆ ಇನ್ನು ದೇವರು ಉಂಟೆ, ಅನ್ನವಿರುವ ತನಕ ದೈವವು ಜಗಕ್ಕೆಲ್ಲ, ಅನ್ನವೇ ದೈವ ಸರ್ವಜ್ಞ ಅನ್ನೋ ರೀತಿಲಿ ಅನ್ನವನ್ನ ದೇವರು ಅಂತ ಭಾವಿಸಿ ಜನರನ್ನೇ ದೇವರ ಸ್ವರೂಪ ಅಂತ ತಿಳ್ಕೊಂಡು ಚಂದ್ರು ಅವರು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಈ ಒಳ್ಳೆ ಕೆಲಸಕ್ಕೆ ಸಂಘ ಸಂಸ್ಥೆಗಳಿಂದ ಬೇರೆ ಬೇರೆ ಜನರಿಂದ ಸಹಾಯ ದೊರೆಯುವಂತಾಗ್ಲಿ, ಹಸಿದವರ ಹಸಿವು ನೀಗ್ಲಿ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ದೊಡ್ಡಬಳ್ಳಾಪುರ.